ಸೇಡಿಯಾಪು ಫಾರ್ಮ್ ಅಥವಾ ಸೇಡಿಯಾಪು ಮನೆತನ ಅಂದ್ರೆ ಸಾಧಾರಣ ಪುತ್ತೂರಿನಲ್ಲಿ ಪರಿಚಯ ಇಲ್ಲದವರು ಯಾರೂ ಇರ್ಲಿಕ್ಕಿಲ್ಲ. ನಾವು ಕೂಡ ಸಣ್ಣದಿದ್ದಾಗ ನನ್ನ ಮಿತ್ರರು ಹೇಳ್ತಾರೆ, ಯಾಕಂದ್ರೆ ನಾನು ಈ ಊರಲ್ಲಿ ಓದಿ ಬೆಳೆದಿದ್ದಲ್ಲ, ಬಟ್ ನನ್ನ ಫ್ರೆಂಡ್ಸ್, ವಿಶ್ವಣ್ಣ ಕೂತ್ಕೊಳ್ಳಿ, ನನ್ನ ಫ್ರೆಂಡ್ಸ್ ಹೇಳುದು ಏನಂದ್ರೆ ಅವರು ಕೂಡ ಪುತ್ತೂರಿಂದ ಸೈಕಲಲ್ಲಿ ಸೈಕ್ಲಿಂಗ್ ಮಾಡಿಕೊಂಡು ವಿಶ್ವಣ್ಣನ ಸೇಡಿಯಾಪು ಕೆರೆಗೆ ಸ್ವಿಮ್ಮಿಂಗ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಿದ್ದು ಅದು ಇವತ್ತು ಕೂಡ ನೆನಪಿಸ್ಕೊಳ್ತಾ ಇದ್ದಾರೆ, ಪುತ್ತೂರಿಂದ ಸೇಡಿಯಾಪುವರೆಗೆ. ಇನ್ನೊಂದು ಕಡೆ ಇನ್ನೊಂದಿಷ್ಟು ಮಿತ್ರರು ಹೇಳ್ತಾರೆ, ಅವರ ತೋಟಕ್ಕೆ ಹೋಗಿ ಕಾಡು ಮಾವು, ನೇರಳೆ ಇದೆಲ್ಲ ಇತ್ಯಾದಿ ಎಲ್ಲ ಸಾಧಾರಣ ಎಲ್ಲ ಹಣ್ಣುಗಳು ಅವರ ತೋಟದಲ್ಲಿ ನಾನು ಕೂಡ ನೋಡಿದ್ದೇನೆ. ಇದನ್ನೆಲ್ಲ ನಾವು ಸೀಸನ್ ಅಲ್ಲಿ ಗುಂಪು ಕಟ್ಟಿಕೊಂಡು ಹೋಗಿ ಕಲೆಕ್ಷನ್ ಮಾಡುವಂಥ ಚಟುವಟಿಕೆ ಕೂಡ ನಿರಂತರ ಆಗ್ತಾ ಇರುವಂಥದ್ದು ಕೂಡ ನಮಗೆ ಗೊತ್ತುಂಟು. ಹಾಗೆ ಅದನ್ನು ಮುಂದುವರಿಸಿಕೊಂಡು ಎಲ್ಲ ಸಾಂಪ್ರದಾಯಿಕ ಬೆಳೆಗಳನ್ನ ಮತ್ತೆ ಇವತ್ತು ವ್ಯಾವಹಾರಿಕವಾಗಿ ಬೆಳೆಸುವಂಥ ಅಡಿಕೆ, ತೆಂಗು, ಮೆಣಸೆಲ್ಲ ಮಾಡಿಕೊಂಡು ಅದರ ಜೊತೆ ಆಧುನಿಕವಾಗಿ ಇವತ್ತು ಪ್ರಸ್ತುತವಾಗಿರುವಂತಹ ಒಂದು ರಂಬುಟಾನ್ ಕೃಷಿ, ಅದರ ಜೊತೆ ಸಾಧಾರಣ ಎಲ್ಲ ರೀತಿಯ ಹಣ್ಣು ಬೆಳೆಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅವರು ಅವರ ಕೃಷಿಯ ಅನುಭವ ಬಗ್ಗೆ ನಮ್ಮ ಜೊತೆ ಹಂಚಿಕೊಳ್ಳಿಕ್ಕಿದ್ದಾರೆ.
ನಾನು ಈ ರಂಬುಟಾನ್ ಹಣ್ಣನ್ನು ಮೊದಲಾಗಿ, ಅಂದರೆ ಸಾಧಾರಣ ಒಂದು 30-35 ವರ್ಷ ಹಿಂದೆ ಇರ್ಬೋದು, ಸೋನ್ಸು ಅವರ ತೋಟ ನೋಡಲಿಕ್ಕೆ ಹೋಗಿರುವಾಗ ನೋಡಿದ್ದು. ನಮಗೆ ಒಂದು ಅಭ್ಯಾಸ ಹೇಗೆ ಅಂದರೆ, ನಮ್ಮ ಎಲ್ಲ ಅಣ್ಣ ತಮ್ಮಂದರ ಒಂದು ಕ್ರಮ, ಬೇರೆ ಯಾವುದೇ ಊರಿಗೆ ಹೋಗಲಿ ಎಂಥದೇ ಹೊಸತ್ತಿದ್ದರೆ ಅದನ್ನು ಹಿಡ್ಕೊಂಡು ಬಂದು ತಂದು ನಡುದು. ನಟ್ಟು ಮತ್ತೆ ಮರ್ತು ಹೋಗ್ತದೆ ಕೆಲವು ಸಲ ಅದು. ಹಾಗೆ ಈ ರಂಬುಟಾನನ್ನು ತಂದು ನಟ್ಟೆವು, ಈ ಡ್ರ್ಯಾಗನ್ ಫ್ರೂಟನ್ನು ನಟ್ಟಿದ್ದೆವು. ಅದು ಯಾವುದೋ ಕಾರಣಕ್ಕೆ ಆವಾಗ ಇದಾಗಿರಲಿಲ್ಲ, ಅದು ನಟ್ಟು ಮರ್ತೋಯ್ತು. 2 ಗಿಡ ನಟ್ಟದ್ದು. ಒಂದು 5-6 ವರ್ಷ ಕಳೆದ ಮೇಲೆ ಒಂದು ಮರದಲ್ಲಿ ಕೆಂಪು ಹಣ್ಣು ಕಾಣ್ತದೆ. ಇದು ಯಾವುದು ನೋಡುವಾಗ ಕೆಂಪು, ಮತ್ತೆ ನೋಡುವಾಗ ರಂಬುಟಾನ್ ಅಂತೇಳಿ ಗೊತ್ತಾಯಿತು. ಕುಯ್ದು ತಿಂದಾಗುವಾಗ ಅದರ ರುಚಿಗೆ ಇದು ಎಲ್ಲ ಕಡೆ ನಡಬೇಕಾದ ಒಂದು ಹಣ್ಣು ಅಂತ ಹೇಳಿ. ಆವಾಗ ಈ ಕಸಿ ಗಿಡದ ಇದೆಲ್ಲ ಬಂದಿರಲಿಲ್ಲ, ಬೀಜದ ಗಿಡ ಮಾತ್ರ ಇತ್ತು. ನಾವೆಂತ ಮಾಡಿದೆವು, ಆದ ಹಣ್ಣನ್ನೆಲ್ಲ ತಿನ್ನುದು, ಬೀಜವನ್ನೆಲ್ಲ ಇದು ತೋಟದ ಬದಿ ಬದಿಯಲ್ಲೆಲ್ಲ ನಟ್ಟೆವು. ಎಲ್ಲ ಕಡೆ ನಮ್ಮ ಪ್ರಾಪರ್ಟಿಯ ಎಲ್ಲ ಕಡೆ ತೋಟದ ಬದಿ ಬದಿಯಲ್ಲೆಲ್ಲ ರಂಬುಟಾನ್ ಬೆಳೆಯಿತು. ಬೆಳೆದು ಬೆಳೆದು ದೊಡ್ಡ ಆಯಿತು, ಮರ ಆಯಿತು. ಅಲ್ಲಿ ಆದ ತೊಂದರೆ ಏನಂದರೆ, ಈ ಬೀಜದ ಗಿಡದಲ್ಲಿ ಅದುವೇ ಪುನಃ ಬರುವುದಿಲ್ಲ, ಕೆಲವು ಬರ್ತದೆ, ಕೆಲವು ಬರುವುದಿಲ್ಲ, ಬೇರೆ ಬೇರೆ ರೀತಿದ್ದು. ಮತ್ತು ಅಣ್ಣ ಎಂತ ಮಾಡಿದ್ರು ಅಂದರೆ, ಇದು ಒಂದು ಎಂತ ಫ್ಯೂಚರ್ ಇರುವಂಥ ಹಣ್ಣಿನ ಬೆಳೆ ಅಂತೇಳಿ ಕೇರಳದ ಒಬ್ಬರಿಂದ ಗಿಡ ಒಂದು 200 ಗಿಡ ತಂದು ನಟ್ಟರು. ಅದು ದೊಡ್ಡಾಗುವಾಗ ಅದರಲ್ಲಿ ಎಂತ ನೆಲಗಡಲೆ ಎಷ್ಟು ದೊಡ್ಡದು, ಅರಸಿನ ಬಣ್ಣದ್ದು, ಅರ್ಧ ಕೆಂಪು ಬಣ್ಣದ್ದು, ಏನೇನೆಲ್ಲ ಆಯಿತು, ಸರಿ ಇರಲಿಲ್ಲ ಒಟ್ಟು.
ಹೀಗೆ ಈ ರಂಬುಟಾನ್ ಒಂದು ಸುಲಭದಲ್ಲಿ ಬೆಳೆಸುವಂತಹ ಒಂದು ಹಣ್ಣು ಅಂತ ಹೇಳಿ ನಿಧಾನವಾಗಿ ನಮಗೆ ಕಂಡಿತು. ದೊಡ್ಡ ಕೆಲವು ಏನಂದ್ರೆ ಈ ತೋಟ ಮಾಡುವ ಯೋಜನೆ ಇರುವವರು, ಈಗ ಫಾರ್ ಎಕ್ಸಾಂಪಲ್ ಈ ಜೇಕಬ್ ಇವರೆಲ್ಲ ನಮ್ಮಲ್ಲಿಗೆ ಬಂದಿದ್ದಾರೆ. ಅಂದರೆ ಈ ಹಣ್ಣನ್ನು ಸ್ಟಡಿ ಮಾಡಲಿಕ್ಕೆ ಮೊದಲು ಅವರೆಲ್ಲ ಸೈಂಟಿಫಿಕ್ ಆಗಿ ಅದನ್ನು ಗ್ರಾಫ್ಟೆಡ್ ಗಿಡಗಳನ್ನು ಮಾಡಿ ನಟರು, ಅವರು ಸಕ್ಸಸ್ ಆಗಿದ್ದಾರೆ ಎಲ್ಲ ರೀತಿಯಿಂದ, ನಿಮಗೆಲ್ಲ ಗೊತ್ತಿರ್ಬೋದು. ನಾವು ಆವಾಗ ಅಷ್ಟು ಹಿಂದೆ ನಾವು ಆವಾಗ ಈ ಗ್ರಾಫ್ಟೆಡ್ ಗಿಡಗಳನ್ನು ತಂದು ಮಾಡಿರಲಿಲ್ಲ. ಈಗ ಒಂದು 5 ವರ್ಷ ಹಿಂದೆ ನಾನು ಫಸ್ಟಿಗೆ ಒಂದು 400 ಗಿಡ ನಟ್ಟೆ. 400 ಗಿಡ ನೆಟ್ಟದ್ರಲ್ಲಿ ಒಂದು ಸಾಧಾರಣ ಒಂದು 200-220 ಗಿಡ ಮಾತ್ರ ಸರಿಯಾಗಿ ದೊಡ್ಡಾಯಿತು. ಮತ್ತು ಇದಕ್ಕಿಂತ ಮೊದಲು ನಮ್ಮಲ್ಲಿರುವ ಹಳೆ ಮರಗಳೆಲ್ಲ ತುಂಬ ದೊಡ್ಡಾಯಿತು. ಅದು ಒಂದು ತೆಂಗಿನ ಮರಕ್ಕಿಂತ ತೋರಾಗಿ ತುಂಬ ಎತ್ತರಕ್ಕೆ ಹೋಗಿ ಅದಕ್ಕೆ ನೆಟ್ಟೆಲ್ಲ ಹಾಕಲಿಕ್ಕೆ ಸಾಧ್ಯ ಇಲ್ಲದಂಥ ಪರಿಸ್ಥಿತಿ ಆಯಿತು. ಅದರಲ್ಲಿ ನಮಗೆ ಅಡಿಯಲ್ಲಿ ಒಂದೆರಡು ಹಣ್ಣು ತಿನ್ನಲಿಕ್ಕೆ ಸಿಗುದು ಬಿಟ್ಟರೆ ಮತ್ತೆ ಎಲ್ಲ ಬಾವಲಿಗಳಿಗೆ. ಹಣ್ಣಿನ ಮರದ ಅಡಿಯಲ್ಲಿ ಬೆಡ್ಡಿನಾಗೆ ಚೋಲಿ ಮತ್ತೆ ಅದರ ಬೀಜ ಬಿದ್ದಿರ್ತದೆ ಪ್ರತಿ ವರ್ಷ. ಮತ್ತೆ ನೇಜಿ ಹುಟ್ಟಿದಾಗ ಗಿಡ ಹುಟ್ಟುತ್ತದೆ, ಬೇಕಾದಷ್ಟು ಗಿಡ ಹುಟ್ಟುತ್ತದೆ ಸಾವಿರಗಟ್ಟಲೆಯಲ್ಲಿ. ಅಂದರೆ ಈ ರಂಬುಟಾನ್ ಅಂತ ಹೇಳುವುದು ಒಂದು ಥರ ಕಾಡು ಗಿಡದಾಗೆ, ಅದು ನೀರು ಬೇಕು, ಅದಕ್ಕೆ ಯಾವುದೇ ಆರೈಕೆ ಇಲ್ಲದಿದ್ದರೂ ಅದು ಬೆಳೀತದೆ. ಅಂದರೆ ನಟ್ಟು ಮರೆತು ಬಿಡುವಂತಹ ಗಿಡ, ನೀರೊಂದು ಸಿಕ್ಕಿದ್ರೆ ಅದು ತನ್ನಿಂದ ತಾನೇ ಬೆಳೀತದೆ, ಭಾರಿ ದೊಡ್ಡ ಕಷ್ಟ ಏನಿಲ್ಲ. ಈಗ ನಾನು ಕಳೆದ 3 ವರ್ಷ ಹಿಂದೆ ವಾಪಸ್ಸು ಒಂದು 1200 ಗಿಡ ತಂದು ಸರಿಯಾದ ರೀತಿಯಲ್ಲಿ ನಟ್ಟಿದ್ದೇನೆ. ನಾನು ಮಾತ್ರ ಒಂದು ಚೇಂಜ್ ಎಂತ ಮಾಡಿದ್ದೇನೆ ಅಂದರೆ, ನನ್ನ ಮನಸ್ಸಿನಲ್ಲಿರುವುದು ರಂಬುಟಾನು ಓಪನ್ ಬಿಸಿಲಲ್ಲಿ ಬೆಳೆಯುವ ಬೆಳೆ ಅಲ್ಲ ಅಂತೇಳಿ. ಅಂದರೆ ಅದರಲ್ಲಿ ಮೊದಲು ಅದಕ್ಕೆ ಇದ್ದ ಕ್ರಮವೇ ಹಾಗೆ, ಅದು ಅರೆ ನೆರಳಿನಲ್ಲಿ ಬೆಳೆಯುವಂಥ ಒಂದು ತೆಂಗಿನ ತೋಟದಲ್ಲೆಲ್ಲ ಭಾರಿ ಚಂದ ಬರ್ತದೆ. ಅದಕ್ಕೆ ಬೇಕಾಗಿ ನಾನು ಇದು ಕೃಷಿ ಮಾಡಿದ ವಿಧಾನ ಹೇಗೆ ಅಂದರೆ, 9-9 ಫೀಟಿಗೆ ಒಂದೊಂದು ಹೊಂಡ ತೆಗೆದದ್ದು. ಪ್ರತಿ 9 ಫೀಟಿನ ಇದರಲ್ಲಿ ಒಂದು 9 ಫೀಟಿನಲ್ಲಿ ಅಡಿಕೆ ಗಿಡ 2, ನೆಕ್ಸ್ಟ್ 9ನಲ್ಲಿ ಒಂದು ರಂಬುಟಾನ್ ಗಿಡ, ಇದೇ ಥರ ಹಾಕಿದ್ದು ನಾನು. 9 ಫೀಟಿಗೆ 2 ಅಡಿಕೆ ಗಿಡ, ನೆಕ್ಸ್ಟ್ 9 ಫೀಟಿಗೆ ಒಂದು ರಂಬುಟಾನ್ ಗಿಡ. ಆಗ ರಂಬುಟಾನಿಂದ ರಂಬುಟಾನಿಗೆ 18 ಫೀಟ್ ಆಯಿತು, ಅಡಿಕೆಯಿಂದ ಅಡಿಕೆಗೆ 18 ಫೀಟ್ ಆಯಿತು. ಈಗ ಅಡಿಕೆ ಗಿಡವೂ ಚೆನ್ನಾಗಿ ಬೆಳೆದಿದೆ, ರಂಬುಟಾನು ಚೆನ್ನಾಗಿ ಬೆಳೆದಿದೆ. ಇನ್ನೊಂದು 2 ವರ್ಷದಲ್ಲಿ ಅಡಿಕೆ ಗಿಡ ರಂಬುಟಾನಿಗಿಂತ ಮೇಲೆ ಹೋಗ್ತದೆ. ಒಂದು ಲೈಟ್ ಶೇಡ್ ಸಿಗ್ತದೆ ಯಾವುದಕ್ಕೆ? ರಂಬುಟಾನಿಗೆ. ಒಟ್ಟಿಗೆ ಅಡಿಕೆ ಮರಕ್ಕೆ ಈ ಎಂತ ತೆಂಕ ಬಿಸಿಲಿಗೆಲ್ಲ ಈ ರಂಬುಟಾನ ನೆರಳು ಸರಿಯಾಗ್ತದೆ. ಹಾಗೆ ನನ್ನ ಹೀಗೆ 3 ವರ್ಷದ ಅನುಭವದಲ್ಲಿ ಈ ಕ್ರಮ ತುಂಬ ಒಳ್ಳೆಯ ರೀತಿಯಲ್ಲಿ ಆಗ್ಬೋದು ಅಂತೇಳಿ ನನಗೆ ಮನಸ್ಸಿಗಾಗಿದೆ. ಮತ್ತು ಈ ರಂಬುಟಾನ್ ಕೃಷಿಯ ಬಗ್ಗೆ ಕೆಲವರಿಗೆ ಅದಕ್ಕೆ ಗೊಬ್ಬರ ನಮ್ಮದೇ ಹಾಕ್ಬೋದಾ, ಬೇರೆ ಹಾಕ್ಬೋದಾ, ಎಂತ ಹಾಕಬೇಕು, ಯಾವ ಗೊಬ್ಬರವೂ ನಡೀತದೆ ಅದಕ್ಕೆ. ಹರಳಿಂಡಿಯೂ ಹಾಕ್ಬೋದು ಅಥವಾ NPK ಗೊಬ್ಬರಗಳನ್ನು ಹಾಕ್ಬೋದು, ಯಾವ ಗೊಬ್ಬರವೂ ಆಗ್ತದೆ. ಅದಕ್ಕೆ ವಿಶೇಷವಾದ ಆರೈಕೆ ಎಂಥದೂ ಇಲ್ಲ. ಅದರಲ್ಲಿ ಅದಕ್ಕೆ ಬರುವಂತಹ ಕೆಲವು ತೊಂದರೆಗಳೆಂದರೆ ಒಂದು ಸ್ಟೆಮ್ ಬೋರರ್ ಪ್ರಾಬ್ಲಮ್ ಉಂಟು. ನಾವು ನಟ್ಟ ಎಲ್ಲ ಗಿಡ ಬದುಕುವುದಿಲ್ಲ. ಈ ಸ್ಟೆಮ್ ಬೋರರ್ ಬಂದು ಸಾಧಾರಣ ಈಗ ಹೂ ಬಂದು ಕಾಯಿ ಆಗುವ ಗಿಡ ಸಹ ಸಾಯ್ತದೆ, ಮತ್ತು ಚಿಕ್ಕ ಗಿಡದಲ್ಲೂ ಸಾಯ್ತದೆ. ಅದು ಒಂದು ಅದಕ್ಕೆ ಮೇಯ್ನ್ ಪ್ರಾಬ್ಲಮ್ ಇರುವುದು. ಮತ್ತು ಇನ್ನೊಂದು ವಾತಾವರಣ ವೈಪರೀತ್ಯ ಇರುವಾಗ ಕಾಯಿ ಬೀಳುವ ಒಂದು ಪ್ರಾಬ್ಲಮ್ ಉಂಟು. ಈಗ ರಂಬುಟಾನ್ನ ಬಗ್ಗೆ ಒಂದು ಈ ಕೃಷಿ ಕೈಪಿಡಿಗಳ ಅಥವಾ ರಿಸರ್ಚ್ ಪೇಪರ್ಗಳ ಏನೂ ಇಲ್ಲ. ನೆಟ್ಟಿನಲ್ಲಿ ಹುಡುಕಿದರೆ ಸ್ವಲ್ಪ ಸ್ವಲ್ಪ ಬರ್ತದೆ, ಅಂತೂ ಸರಿಯಾದ ಅದರ ಕೃಷಿಯ ಬಗ್ಗೆ ಎಂಥದೇ ಇದಿಲ್ಲ. ಈಗ ಎಲ್ಲರ ಅನುಭವದಲ್ಲೇ ಅವರವರು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಈಗ ಜೇಕಬ್ನಂಥವರೆಲ್ಲ ತುಂಬ ಸಾವಿರಾರು ಎಕರೆಯಲ್ಲಿ ರಂಬುಟಾನ್ ಬೆಳೆಸಿದ್ದಾರೆ. ಅಂದರೆ ಅದರಲ್ಲಿ ಒಳ್ಳೆಯ ಒಂದು ಏನು ಲಾಭವನ್ನು ಪಡೆದಿದ್ದಾರೆ. ನಿಜವಾಗಿ ನಮ್ಮ ಊರಿನವರು ಅದನ್ನು ತಿಳಿದು ತಿಳಿದು ಇನ್ನೂ ಸಹ ಕೃಷಿ ಮಾಡ್ತಾ ಇಲ್ಲ. ಅಂದರೆ ಅಷ್ಟು ಸುಲಭದಲ್ಲಿ ಬೆಳೆ ಬರ್ತದೆ, ಆದರೆ ಯಾರನ್ನು ಹಾಕ್ತಾ ಇಲ್ಲ ಅದನ್ನು. ಈಗ ಬರೇ ಒಂದು 10-15 ಜನ ಅದರ ಕೃಷಿಗೆ ಹೊರಟಿದ್ದಾರೆ. ಈಗ ಅಡಿಕೆಗೆ ಮುಂದೆ ಏನಾಗ್ಬೋದು ಅಂತ ಹೇಳುವ ಒಂದು ಹೆದರಿಕೆ ಎಲ್ಲರ ಮನಸ್ಸಿನಲ್ಲಿ ಉಂಟು. ಈಗ ಬಯಲು ಸೀಮೆಯಲ್ಲಿ ಪೂರ ಅಡಿಕೆ ಬೆಳೆ ಬರುವಾಗ ನಮ್ಮ ಅಡಿಕೆಗೆ ಏನಾಗ್ಬೋದು, ರೇಟ್ ಬಿದ್ದರೆ ನಾವು ಎಂತ ಇದು ಮಾಡ್ಬೋದು, ಇದರ ಬಗ್ಗೆ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆಗಳು ನಡೀತದೆ. ಆ ಚರ್ಚೆಯಲ್ಲಿ ಒಂದೇ ಒಂದು ಚರ್ಚೆಯಲ್ಲಿ ರಂಬುಟಾನ್ ನಡ್ಬೋದು ಅಂತೇಳಿ ಬರುವುದಿಲ್ಲ. ಅದು ನನಗೆ ಭಾರಿ ವಿಚಿತ್ರ ಕಾಣುವುದು. ಬೇರೆ ಏನೇನೆಲ್ಲ ಹೇಳ್ತಾರೆ, ಇನ್ನೊಂದು ಬೆಳೆ ಮಾರ್ಬೋದಾ, ಮೆಕೆಡೇಮಿಯಾ ನಡ್ಬೋದಾ, ಎಲ್ಲ ಬರ್ತದೆ. ರಂಬುಟಾನ್ ವಿಷಯ ಯಾರು ಚರ್ಚೆ ಮಾಡುವುದಿಲ್ಲ. ಅದಕ್ಕೆ ಯಾಕೆಂತ ನನಗೆ ಗೊತ್ತಿಲ್ಲ. ಅಷ್ಟು ಸುಲಭದಲ್ಲಿ ಬೆಳೆಸುವ ಬೆಳೆ, ಯಾವುದೇ ರೋಗ ಬಾಧೆಗಳಿಲ್ಲ. ಅಂದರೆ ಈ ಹೂವಿಗೆ ಅಥವಾ ಹಣ್ಣಿಗೆ ಯಾವುದೇ ಸ್ಪ್ರೇ ಮಾಡುವ ಅಗತ್ಯ ಇಲ್ಲ. ಯಾವ ಗೊಬ್ಬರವನ್ನು ಹಾಕಿ ಬೆಳೆಸ್ಬೋದು, ಹಟ್ಟಿ ಗೊಬ್ಬರವೂ ಹಾಕ್ಬೋದು, NPK ಗೊಬ್ಬರ ಹಾಕ್ಬೋದು, ಯಾವುದು ಬೇಕೋ ಹಟ್ಟು ಅಥವಾ ಎಂಥ ಎಣ್ಣೆ ಹಿಂಡಿಗಳ ಗೊಬ್ಬರವೂ ಹಾಕ್ಬೋದು. ಅಷ್ಟು ಸುಲಭ ಇರುವುದನ್ನು ಮಾಡಲಿಕ್ಕೆ ಜನ ಮುಂದೆ ಬರುವುದಿಲ್ಲ. ಎಲ್ಲರಿಗೂ ಹೆದರಿಕೆ ಇರುವುದು ಮಾರುಕಟ್ಟೆಯ ಬಗ್ಗೆ. ಇದರ ರಂಬುಟಾನ್ ನಾವು ತುಂಬ ಜನ ಬೆಳೆಸಿದರೆ ಬೆಲೆ ಬೀಳಲಿಕ್ಕಿಲ್ವಾ, ಇದನ್ನು ಮಾರುವುದೆಲ್ಲಿ ಅಂತೇಳಿ.
ಮಾರುಕಟ್ಟೆ ಯಾವಾಗಲೂ ಬರುವುದು ಯಾವಾಗ ಅಂದರೆ, ಯಾವುದೇ ವಸ್ತು ಆಗಲಿ ಯಾವುದೇ ಬೆಳೆ ಆಗಲಿ ಒಂದು ವಾಲ್ಯೂಮ್ ಬೇಕು. ಈಗ ಒಂದು ಪುತ್ತೂರು ತಾಲೂಕ ಅಥವಾ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿಯ ಲೋಡುಗಟ್ಟಲೆ ಒಂದು ವಸ್ತು ಇದೆಯಾ, ಮಾರುಕಟ್ಟೆ ತನ್ನಿಂತಾನೇ ಬರ್ತದೆ. ನೀವು 2 ಕ್ವಿಂಟಾಲು 5 ಕ್ವಿಂಟಾಲು 50 ಕಿಲೋ ಬೆಳೆಸಿದರೆ ಮಾರುಕಟ್ಟೆ ಬರುವುದಿಲ್ಲ. ವಾಲ್ಯೂಮ್ ಬೇಕು. ಈಗ ಬಾಂಬೆ ಅವನ, ಡೆಲ್ಲಿ ಅವನ, ಕಲ್ಕತ್ತಾದವನ ವ್ಯಾಪಾರದವ ಪುತ್ತೂರಿಗೆ ಬರಬೇಕಿದ್ರೆ ಅವನಿಗೊಂದು ಲೋಡು ಸಿಗಬೇಕು. ಬಂದವನಿಗೆ ಆ ವಸ್ತುವನ್ನು ತಗೊಂಡೋಗಿ ಅವನ ಊರಲ್ಲಿ ಮಾರಬೇಕಿದ್ರೆ ಒಂದು ಲೋಡ್ ಸಿಗಬೇಕು. ಆ ಲೋಡು ಸಿಗಬೇಕಿದ್ರೆ ಎಂತ ಆಗಬೇಕು? ಇಲ್ಲಿರೋ ಎಲ್ಲರೂ ಬೆಳೆ ಬೆಳೆಸಬೇಕು. ಈ ಎಲ್ಲರೂ ಬೆಳೆ ಬೆಳೆಸದೆ ಮಾರುಕಟ್ಟೆಯೂ ಬರುವುದಿಲ್ಲ. ಈಗ ಫಾರ್ ಎಕ್ಸಾಂಪಲ್ ಮಂಡ್ಯದ ಹತ್ರ ಒಂದು ಬೊಂಡದ ಒಂದು ಇದಿದೆ. ಬೊಂಡ ಇಡೀ ಪ್ರಪಂಚದಲ್ಲೇ ಅತ್ಯಂತ ದೊಡ್ಡ ಬೊಂಡದ ಮಾರ್ಕೆಟ್ ಇರೋದು ಮಂಡ್ಯದ ಹತ್ರ. ಅಲ್ಲಿಗೆ ಇಡೀ ದೇಶಕ್ಕೆ ಸೇರಿದ ಲಾರಿಗಳಲ್ಲಿ ಬರ್ತದೆ. ನೀವು ಹೋಗಿ ನೋಡ್ಬೇಕಲ್ಲಿ ಎಲ್ಲ ಸ್ಟೇಟಿನ ರಿಜಿಸ್ಟ್ರೇಷನ್ ಲಾರಿಯಲ್ಲಿ ಬರ್ತದೆ, ತಗೊಂಡು ಹೋಗ್ತದೆ. ಮತ್ತೆ ಇನ್ನು ಕೇರಳದಲ್ಲಿ ಪೈನಾಪಲ್ ಎಂತ ವಸಕ್ಕುಳಮ್ಮ, ಒಳಕ್ಕುಳಮ್ಮ ಅಂತ ಹೇಳುವಲ್ಲಿ ಪೈನಾಪಲ್ ಯಾಕೆ ಬಂತು ಅಲ್ಲಿಗೆ? ಅಲ್ಲಿಗೆ ಯಾಕೆ ಕಲ್ಕತ್ತಾದವರು, ಡೆಲ್ಲಿಯವರು, ಬಾಂಬೆಯವರು, ಚೆನ್ನೈಯವರು ಲಾರಿ ಹಿಡ್ಕೊಂಡು ಯಾಕೆ ಬರ್ತಾರೆ? ಯಾಕೆ ಬರ್ತಾರೆ ಅಂದರೆ ಅಲ್ಲಿ ವಾಲ್ಯೂಮ್ ಇದೆ. ಆ ವಾಲ್ಯೂಮ್ ಬರದೆ ನನಗೆ ಇದು ಎಂಥದ್ದು ಮಾರುಕಟ್ಟೆ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಕೂತ್ರೆ ಅಥವಾ ಬೆಳೆ ಬೆಳೆಸದೇ ಇದ್ರೆ ಆಗುದಿಲ್ಲ. ಅದಕ್ಕೆ ಪರಿಹಾರ ಏನಂದ್ರೆ ಇಲ್ಲಿ ಒಂದು 10,000 ಎಕರೆಯಲ್ಲಿ ರಂಬುಟಾನ್ ಕೃಷಿ ಆಗಬೇಕು. ಕೃಷಿಯಾಗಿ ಪ್ರತಿದಿನ 2-3 ಲೋಡು ಮಾರ್ಕೆಟ್ಗೆ ಬರಬೇಕು. ಆಗ ಬೈಯರ್ ತನ್ನಿಂತಾನೇ ಇಲ್ಲಿಗೆ ಬರ್ತಾರೆ. ಅಂದರೆ ಅವರಿಗೆ ಬಂದವರಿಗೆ ಅವರಿಗೆ ವ್ಯವಹಾರ ನಡೆಸುವಷ್ಟು ಅಸಲಾಗಬೇಕಲ್ವಾ? ಸುಮ್ಮನೆ 2 ಟನ್ ಅಥವಾ 5 ಕ್ವಿಂಟಾಲ್ ಇದ್ದರೆ ಅವರು ಬರುವುದಿಲ್ಲ. ಮಾರುಕಟ್ಟೆ ಇಲ್ಲ ಅಂತ ಹೇಳುದು ಸುಮ್ಮನೆ. ಯಾಕಂದ್ರೆ ಈಗ ನಾನಿಲ್ಲಿ ನೋಡ್ತೇನೆ, 90% ಜನಕ್ಕೆ ರಂಬುಟಾನ್ ಹಣ್ಣು ಅಂದ್ರೆ ಎಂತ ಅಂತ ಗೊತ್ತಿಲ್ಲ, ಬರೀ 10% ಜನಕ್ಕೆ ಗೊತ್ತಿರುವುದು. ಅಂದ್ರೆ ಅದರ ಬಗ್ಗೆ ಇನ್ನೂ ಸಹ ಅವೇರ್ನೆಸ್ ಬರಲಿಲ್ಲ, ಜನ ತಿಂದು ನೋಡಲಿಲ್ಲ. ಹಾಗಿದ್ರೆ ಅದರ ಮಾರ್ಕೆಟ್ ಪೊಟೆನ್ಷಿಯಲ್ ಎಷ್ಟಿರ್ಬೋದು? ಮಾರ್ಕೆಟಿಂಗ್ ನಿಜವಾಗಿ ಅದರಲ್ಲಿ ನನ್ನ ಲೆಕ್ಕದಲ್ಲಿ ತೊಂದರೆ ಇಲ್ಲ. ಈಗ ಪ್ರೈಸಿನಲ್ಲಿ ವ್ಯತ್ಯಾಸ ಬರಬಹುದು. ನಾವು ಒಂದು ವಸ್ತುವಿಗೆ ಬೆಳೆ ಬೆಳೆಸಲಿಕ್ಕೆ ಒಂದು ನಮ್ಮ ಅಸಲಿಗೆ ಒಂದು ಅದರ ಒಂದು ಡಬ್ಬಲ್ ಪ್ರೈಸ್ ಸಿಗುವುದಂತೇಳಿ ಆದರೆ ಆ ಕೃಷಿ ಮಾಡಲಿಕ್ಕೆ ಏನು ತೊಂದರೆ? ಅಟ್ಲೀಸ್ಟ್ ಕೃಷಿಯಲ್ಲಿ ಡಬ್ಬಲ್ ಸಿಕ್ಕಲೇಬೇಕು, ಇಲ್ಲದಿದ್ದರೆ ಅದು ನಡೆಯುವುದಿಲ್ಲ. ಯಾಕಂದರೆ ಅದರಲ್ಲಿ ವೆಯ್ಟಿಂಗ್ ಪೀರಿಯಡ್ ಇರ್ತದೆ, ವಾತಾವರಣದ ಅನ್ಸರ್ಟನಿಟಿ ಇರ್ತದೆ, ಬೇರೆ ಬೇರೆ ರಿಸ್ಕ್ಗಳಿರುವ ಕಾರಣ 100 ರೂಪಾಯಿ ಅಸಲಿದ್ದರೆ 200 ರೂಪಾಯಿ ಸಿಗಲೇಬೇಕು ಕೃಷಿಯಲ್ಲಿ, ಇಲ್ಲದಿದ್ದರೆ ಕೃಷಿ ಮಾಡಲಿಕ್ಕೆ ಆಗುವುದಿಲ್ಲ. ಈಗ ಈ ರಂಬುಟಾನಿಗೆ ನಿಜವಾಗಿ ಅಸಲು ನೋಡಿದರೆ 50 ರೂಪಾಯಿ ಇರಲಿಕ್ಕಿಲ್ಲ. ಆದರೆ ಈಗಿನ ಮಾರುಕಟ್ಟೆ ಬೆಲೆ ಎಷ್ಟುಂಟು? ಆದರೂ ಬೆಳೆಸಲಿಕ್ಕೆ ಬರುವ ಜನ ಕಡಿಮೆ.
ಮತ್ತೆ ಈ ರಂಬುಟಾನ್ ನಡುವ ವಿಚಾರದಲ್ಲಿ ವೇಣುನೊಟ್ಟಿಗೆ ನಾನು ಮೊದಲು ಚರ್ಚೆ ಆಗ್ತಿತ್ತು, ಎಷ್ಟು ಡಿಸ್ಟೆನ್ಸಿಗೆ ನಡುವುದು ಅಂತೇಳಿ. ಈಗ ನಾನು 18 ಫೀಟಿಗೆ ನೆಟ್ಟದ್ದು ಈಗಲೇ ಹತ್ತಿರ ಬಂದಾಯಿತು. ವೇಣು ಹೇಳ್ತಾ ಇರೋದು 30 ಫೀಟಿಗೆ ಒಮ್ಮೆ ನಡುವುದು. ನಾನು ಈಗ ಒಪ್ತೇನೆ ಅದನ್ನು, 30 ಫೀಟಿಗೆ ನಡುವುದೇ ಸೂಕ್ತ. ಒಂದು ಮರದಿಂದ ಗಿಡದಿಂದ ಗಿಡಕ್ಕೆ 30 ಫೀಟ್ ಡಿಸ್ಟೆನ್ಸ್. ಆಗ ನಮಗೆ ಪರ್ ಏಕರ್ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗ್ತದೆ. ಯಾಕಂದರೆ ಒಂದು ಗಿಡಕ್ಕೆ 300 ರೂಪಾಯಿ ಉಂಟು. ಆ 300 ರೂಪಾಯಿ ಇದನ್ನು ನಾವು 18 ಫೀಟಿಗೆ ನೆಟ್ಟರೆ 200, 200ಲ್ಲ ಎಷ್ಟೋ ಜಾಸ್ತಿ ಬೇಕಾಗ್ತದೆ. 30 ಫೀಟಿಗೆ ಆಗುವಾಗ ಬೇಕಾಗೋದು 60-80 ಗಿಡ ಸಿಗುವುದು. ಅಷ್ಟಾಗುವಾಗ ಟೋಟಲ್ ಇನ್ವೆಸ್ಟ್ಮೆಂಟ್ ಕಡಿಮೆ ಆಗ್ತದೆ. ಹಾಗೆ ರಂಬುಟಾನ್ನ ವಿಚಾರದಲ್ಲಿ ಯಾರಿಗಾದರೂ ಏನಾದರೂ ಕೇಳುವುದಿದ್ರೆ ಕೇಳ್ಬೋದು. ನನಗೆ ಅದರ ಬಗ್ಗೆ ಗೊತ್ತಿದ್ದರೆ ನಾನು ತಿಳಿಸ್ತೇನೆ.
ಕಾಯಿಗಳು, ಸಣ್ಣ ಕಾಯಿಗಳು ತುಂಬ ಉದುರ್ತಾ ಉಂಟು, ಯಾವ ಕಾರಣ ಇರ್ಬೋದು?
ಅದು ಹವಾಮಾನ ವೈಪರೀತ್ಯ ಒಂದು, ಮತ್ತೊಂದು ಅದರಲ್ಲಿ ಮರಕ್ಕೆ ಏನು ಅದರ ಧಾರಣ ಶಕ್ತಿಗಿಂತ ಹೆಚ್ಚು ಕಾಯಿಗಳಿದ್ರೆ ಅದು ತನ್ನಿಂತಾನೆ ಉದುರಿಸ್ತದೆ. ಈಗ ಮಾವಿನ ಮಿಡಿ ಗೊಂಚಲಲ್ಲಿ ಇದ್ದಾಗೆ ಅಲ್ಲ, ಅದು ಈ ವರ್ಷ ತುಂಬ ಬೀಳುದುಂಟು. ಈ ವರ್ಷ ಹವೆ ಎಲ್ರಿಗೂ ಗೊತ್ತಿದೆ ಅಲ್ಲ. ಆದರೆ ಯಾವಾಗಲೂ ಹಾಗೆ ಬೀಳುವುದಿಲ್ಲ, ಅಷ್ಟು ಬೀಳುವುದಿಲ್ಲ. ಈಗ ನಮ್ಮ ಹಿಂದಿನ ನಾವು ಅನುಭವ ನೋಡಿದರೆ ಅಷ್ಟೆಲ್ಲ ಬೀಳುವುದಿಲ್ಲ. ಏನಾಗ್ತದೆ ಅಂದರೆ ಕುಯ್ದ ಕೂಡಲೇ ಅದರ ರೋಮ ಬಾಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ರೋಮ ಬಾಡಿ ಒಂದು ದಿನ, ಎರಡನೇ ಮೂರನೇ ದಿನ ಆಗುವಾಗ ಆ ರೋಮ ಕಪ್ಪಾಗ್ತದೆ. ಹಣ್ಣು ಒಳಗೆ ಎಂಥದ್ದು ಆಗುದಿಲ್ಲ. ನನ್ನ ಕಾರಿನಲ್ಲಿ ಕಳೆದ ವರ್ಷ ಇಟ್ಟ ಹಣ್ಣು ಈಗ ಸಹ ಉಂಟು, ಅದು ಕುಪ್ಪಿಚೂರಿನಾಗ ಆಗಿದೆ ಗಟ್ಟಿಯಾಗಿ. ಹಣ್ಣು ಒಳಗೆ ಫಸ್ಟ್ ಕ್ಲಾಸ್ ಉಂಟು ಒಣಗಿ. ಅದು ಹಾಗೆ ಹೇಳಿಕೊಂಡು ನಾನು ಬಿಸಿಲಲ್ಲಿ ಒಣಗಿಸಿದೆ, ಅದು ಸರಿಯಾಗಲಿಲ್ಲ. ಸೋಲಾರ್ ಗೂಡಲ್ಲಿ ಒಣಗಿಸಿದೆ, ಅದು ಸರಿಯಾಗಲಿಲ್ಲ. ಕಾರೊಳಗೆ ಸರಿ ಒಣಗ್ತದೆ, ಅದು ಎಂತ ಕ್ರಮ ಗೊತ್ತಿಲ್ಲ. ನನ್ನ ಅಣ್ಣ ಸಹ ಹೇಳ್ತಾ ಇದ್ದಾನೆ ಅದು ಕಾರ್ನಲ್ಲಿ ಚಂದ ಒಣಗ್ತದೆ ಅಂತೇಳಿ. ಮತ್ತೆ ರಂಬುಟಾನ್ನಲ್ಲಿ ಒಂದು ಅಡ್ವಾಂಟೇಜ್ ಏನಂದ್ರೆ, ನಿಮಗೆ ಮರದಲ್ಲಿ ಕೆಂಪು ಕಂಡ ನಂತರ ಒಂದು ತಿಂಗಳು ಬಿಡ್ಬೋದು. ಒಂದು ತಿಂಗಳು ಬೀಳುವುದಿಲ್ಲ, ಅದು ಹಾಳಾಗೋದಿಲ್ಲ. ನಿಮ್ಮ ಅನುಕೂಲಕ್ಕೆ ಕೊಯ್ಬೋದು. ಅದು ಕೆಂಪಾದ ಕೂಡಲೇ ಕೊಯ್ಲೇಬೇಕು, ಅದು ನಾಳೆ ಬೀಳ್ತದೆ, ಹುಳ ಆಗ್ತದೆ, ಎಂಥದ್ದು ಇಲ್ಲ. ಒಂದು ತಿಂಗಳು ಇರ್ತದೆ, 40 ದಿನ ಇರ್ತದೆ. ಅದೊಂದು ಭಾರಿ ಅಡ್ವಾಂಟೇಜ್ ಮಾರ್ಕೆಟಿಗೆ ನಮಗೆ ಬೇಕಾದ ಹಾಗೆ ಕೊಯ್ಲಿಕ್ಕೆ. ಮತ್ತೆ ರಂಬುಟಾನು ಇದು ಈ ನಮ್ಮ ಅಡಿಕೆ ಹಾಗೆ ಒಂದು ಥರ. ಅಡಿಕೆ ಮರ ನೀವು ಎಂಥದ್ದು ಮಾಡದಿದ್ರೂ ಒಂದು 4 ಅಡಿಕೆ ಆಗ್ತದಲ್ಲ. ಅದು ಎಷ್ಟೇ ಆದ್ರೂ ನೀವು ಬಿಟ್ಟು ಬಿಡಿ, ಒಂದ ಎರಡ ಗೊನೆ ಅಡಿಕೆ ಆಗ್ತದೆ, 50-100 ಅಡಿಕೆ ಆಗ್ತದೆ. ಹಾಗೆ ರಂಬುಟಾನ್ ಸಹ ಪ್ರತಿ ವರ್ಷ ಒಂದು 4 ಕಾಯಿ ಆಗಿ ಆಗ್ತದೆ. ಅದೇ ನೀವು ಗೇರು ಬೀಜ, ನೇರಳೆ, ಪುನರ್ಪುಳಿ ಇದೆಲ್ಲ ಒಂದು ಚೂರು ವ್ಯತ್ಯಾಸ ಆದರೆ ಫಸಲೇ ಇಲ್ಲ. ಇದು ಹಾಗಲ್ಲ, ಫಸಲು ಬರ್ತದೆ, ಹೆಚ್ಚ ಕಮ್ಮಿ ಅಷ್ಟೇ.
ಅಂದರೆ ಒಂದು ಥರ ನಮ್ಮ ಈ ವಾತಾವರಣಕ್ಕೆ ಬೆಸ್ಟ್ ಸೂಟೇಬಲ್ ಒಂದು ಕೃಷಿ. ಮತ್ತು ಒಂದು ಇದು ಈ ವಾತಾವರಣದಲ್ಲಿ ಮಾತ್ರ ಬೆಳೆಯುವುದು, ಬೇರೆ ಕಡೆ ಬೆಳೆಯುವುದಿಲ್ಲ. ಅದು ಒಂದು ನಮಗೆ ಅಡ್ವಾಂಟೇಜ್.
ಈ ಮರವನ್ನು ಪ್ರೂನಿಂಗ್ ಮಾಡುವ ಸಿಸ್ಟಮ್ ಉಂಟಾ?
ಎಂತ?
ಮರ ಪ್ರೂನಿಂಗ್.
ಆ ಪ್ರೂನಿಂಗ್ ಮಾಡಬೇಕು, ಪ್ರೂನಿಂಗ್ ಮಾಡಬೇಕು. ಅದು ಅಂತಂದರೆ ಅದು ಸ್ವಲ್ಪ ನೆರಳಿರುವಲ್ಲಿ ಅದರ ಬ್ರ್ಯಾಂಚ್ ಉದ್ದ ಉದ್ದ ಹೋಗ್ತದೆ, ಅಡ್ಡ ಅಡ್ಡ. ಅದನ್ನು ನಾವು ಕಟ್ ಮಾಡಿ 3-4 ಬ್ರ್ಯಾಂಚ್ ಬರುವಾಗ ಮಾಡಬೇಕು. ಅಂದರೆ ನಾವು ಕಟ್ ಮಾಡಿದಾಗೆ 3-4 ಬರ್ತದೆ ಅದರಲ್ಲಿ. ಈ ಉದ್ದ ಉದ್ದ ಈಗ ಒಂದು ಅಥವಾ ಫಸ್ಟ್ ಸೆಕೆಂಡ್ ಇಯರ್ ಎಲ್ಲ ತುಂಬ ಉದ್ದ ಹೋಗ್ತದೆ, ಅದನ್ನು ಕಟ್ ಮಾಡಬೇಕು. ಮತ್ತು ಎತ್ತರ ಹೋಗುವುದನ್ನು ಹಾಗೆ ಕಟ್ ಮಾಡಬೇಕು. ಅಂದರೆ ನಮಗೆ ಕುಯ್ಲಿಕ್ಕೆ ಅನುಕೂಲ ಎಷ್ಟು ಉಂಟು ಅಷ್ಟೇ ಬಿಟ್ಟು ಉಳಿದು ಕಟ್ ಮಾಡಬೇಕು. ಕಟ್ ಆಯಿತು ಅಂತೇಳಿ ಅದಕ್ಕೆ ಎಂತ ನಾವು ಪೇಸ್ಟು ಗೀಸ್ಟು ಎಂಥದ್ದು ಹಾಕಲಿಲ್ಲ, ಅದಕ್ಕೆ ಏನೂ ಆಗಲಿಲ್ಲ. ಮತ್ತು ನನಗೆ ತಿಳಿದ ಹಾಗೆ ಈ ರಂಬುಟಾನು ಸೊಪ್ಪಿನಲ್ಲಿ ಇದರಲ್ಲಿ ಅದರಲ್ಲಿ ಆ್ಯಂಟಿ ಫಂಗಲ್, ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟೀಸ್ ಇರಲೇಬೇಕು. ಯಾಕಂದರೆ ಅದಕ್ಕೆ ಯಾವುದು ಅಟ್ಯಾಕ್ ಆಗುವುದಿಲ್ಲ. ನಾವು ಅದರ ಸೊಪ್ಪಿನ ಕಷಾಯ ಮಾಡಿ ಬೇರೆ ಗಿಡಕ್ಕೆ ಸ್ಪ್ರೇ ಮಾಡಿದರೆ ಗೊತ್ತಾದೀತು. ಅದಕ್ಕೆ ಅದರದ್ದೊಂದು ವಿಶೇಷ ಅದು.
ಇದು ಆಡಿಯನ್ಸಿಂದ ಒಂದು ಪ್ರಶ್ನೆ ಇತ್ತು ಸರ್, ಹೊರಗಿಂದ ಕೇಳ್ತಾ ಇದ್ರು, ವಿಪರೀತ ಮಂಗಗಳ ಉಪದ್ರ ಉಂಟು, ಎಂತ ಮಾಡಬೇಕಂತ.
ನಾವು ಮಂಗಗಳ ಉಪದ್ರ ನಮ್ಮಲ್ಲಿ ಬರಲಿಲ್ಲ, ಆದರೆ ನಾವು ಎಲ್ಲ ಮರಕ್ಕೆ ನೆಟ್ಟಾಕ್ತೇವೆ. ಅಂದರೆ ಬಾವಲಿ ಅಥವಾ ಹಕ್ಕಿಯ ತೊಂದರೆಗೆ ಮಂಗ ನೆಟ್ಟನ್ನು ತೆಗೆದು ನೋಡಬಹುದು. ಈಗ ಇವರೊಂದು ಮಾಡಿದ್ದಾರೆ, ಯಾರು ನಮ್ಮ ವಿಜಯಕುಮಾರ್ ಸರಕೆ ಅವರು ಇಲೆಕ್ಟ್ರಿಕ್ ಪೋಲ್ಸ್ ಹಾಕಿದ್ದಾರೆ. ಇಲೆಕ್ಟ್ರಿಕ್ ಪೋಲ್ಸ್ ಹಾಕಿ ನಮ್ಮ ಅಂಗಡಿಯಲ್ಲಿ ಬರ್ಡ್ ನೆಟ್ಟು ಸಿಗ್ತದೆ, ಅದೇ ಅದಕ್ಕೆ ಮೇಲಿಂದ ಹಾಕಲಿಕ್ಕೆ. ಅದನ್ನು ಈ ಗಾಲ್ಫ್ ಕೋರ್ಸಿಗೆಲ್ಲ ಕಟ್ಟುವಾಗೆ ಕಟ್ಟಿದ್ದಾರೆ ಮಂಗ ಬರುವ ದಾರಿಗೆ. ಅದರ ರಿಸಲ್ಟ್ ನೋಡಬೇಕಷ್ಟೇ ಇನ್ನೀಗ. ಈ ವರ್ಷ ಮಾಡಿದ್ದಾರೆ, ಇನ್ನು ಗೊತ್ತಾದೀತು. ಅಂದರೆ ಮಂಗ ಪಾಸ್ ಆಗದಾಗೆ ಇಲೆಕ್ಟ್ರಿಕ್ ಕಂಬದಷ್ಟು ಎತ್ತರಕ್ಕೆ ನೆಟ್ಟನ್ನು ಕಟ್ಟಿದ್ದಾರೆ. ನೀವು ಬೆಂಗಳೂರಿನಲ್ಲಿ ಗಾಲ್ಫ್ ಆಡುವಲ್ಲಿ ನೋಡಿರ್ಬೋದಲ್ಲ ನೆಟ್, ಹಾಗೆ ಕಟ್ಟಿದ್ದಾರೆ. ಮಂಗ ಯಾವ ಬದಿಯಿಂದ ಬರ್ತದೆ ಆ ಬದಿಗೆ ಹಾಕಿದ್ದಾರೆ. ನೋಡ್ಬೇಕು ಇನ್ನೆಂತ ಅದರಿಂದ ಪ್ರಯೋಜನ ಆದೀತು ಅಂತೇಳಿ.
ಪೊಟೆನ್ಷಿಯಲ್ ಇರುವಂತಹ ಒಂದು ಬೆಳೆ ಬಹಳ ಸರಳ ರೀತಿಯಲ್ಲಿ ಸುಧಾರಣೆ. ಮತ್ತೆ ವಿಶ್ವಣ್ಣ ಮಾತಾಡಿದ್ದು ನನಗೆ ಈಗ ಕೂಡ ನೆನಪುಂಟು. ನಾವು ಹಿಂದೆ ಮಾತಾಡುವಾಗ ಬರೀ ಸ್ಪೇಸಿಂಗ್ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತಲ್ಲ, ಅವರು ಆ ಕೊನೆಗೆ ಹೇಳಿದ್ರು ಮಾರುಕಟ್ಟೆ ನಾವು ಸೃಷ್ಟಿ ಮಾಡಬೇಕು ಅಂತ. ಇದನ್ನು ಈಗಲ್ಲ, ಅವರು ನನ್ನ ಪ್ರಕಾರ ನನಗೆ ಮಾತಾಡುವಾಗ ಸಾಧಾರಣ ಒಂದು 7-8 ವರ್ಷ ಹಿಂದೆನೇ ಹೇಳಿದ್ದಾರೆ, ಪುತ್ತೂರು ಒಂದು ರಂಬುಟಾನ್ ನಗರ ಆಗಬೇಕು ಅಥವಾ ಪುತ್ತೂರು ಒಂದು ರಂಬುಟಾನ್ ಊರಾಗಬೇಕು. ಆಗ ಖಂಡಿತವಾಗಿ ಇಡೀ ರಾಷ್ಟ್ರಾದ್ಯಂತ ಮಾರುಕಟ್ಟೆ ನಮ್ಮಲ್ಲಿಗೆ ಬರ್ತದೆ. ಯಾಕಂದ್ರೆ ಅವರು ಹೇಳಿದ ವಾಳಕುಳಂ ಊರಿಗೆ ನಾನು ಹೋಗಿದ್ದೇನೆ, ಅದನ್ನು ನಾನು ಅವ್ರ ಜೊತೆ ಹಂಚಿಕೊಂಡಿದ್ದೇನೆ. ವಾಳಕುಳಂ ಅನ್ನುವಂಥದ್ದು ವಿಟ್ಲದಷ್ಟು ದೊಡ್ಡ ಊರು, ವಿಟ್ಲದಿಂದಲೂ ಸಣ್ಣದು ಹೇಳ್ಬೋದು ಪಾಪ್ಯುಲೇಷನಲ್ಲಿ. ವಿಟ್ಲದಷ್ಟು ಸಣ್ಣ ಊರಿನಲ್ಲಿ ವಾಳಕುಳಂ ಅಂತ ನಮ್ಮ ಮೋಟುಪುರ ಕೊಚ್ಚಿನ ಹತ್ರ ಆ ಇಡೀ ಊರು ಇಡೀ ದೇಶದ, ಭಾರತದ ಇಡೀ ದೇಶದ ಪೈನಾಪಲ್ ಅನನಾಸ್ ಮಾರ್ಕೆಟ್ ಅವ್ರು ಕಂಟ್ರೋಲ್ ಮಾಡೋದು. ಒಂದು ಊರು ಇಡೀ ದೇಶದ ಪೈನಾಪಲ್ ಮಾರ್ಕೆಟನ್ನು ಕಂಟ್ರೋಲ್ ಮಾಡೋದು. ಇವತ್ತು ನಮ್ಮ ಸುತ್ತಮುತ್ತ ಎಷ್ಟೇ ಪೈನಾಪಲ್ ಅನನಾಸು ತೋಟಗಳಿರಲಿ, ಅದು ಮಾರಾಟ ಆಗೋದು ವಾಳಕುಳಂ ಮುಖಾಂತರ. ನಾವಿಲ್ಲಿ ಬೆಳೆಸಿದ್ರೂ ಅದನ್ನು ವಾಳಕುಳಂ ಅವರು ಮಾರಾಟ ಮಾಡುವಂಥದ್ದು. ಅಷ್ಟು ಶಕ್ತಿ ಕೇಂದ್ರವಾಗಿ ಆ ಬೆಳೆಗೆ ಅದು ಬೆಳೆದಿದೆ ಆ ಊರು. ಹಾಗೆ ವಿಶ್ವಣ್ಣ ಹೇಳಿದಾಗೆ ರಂಬುಟಾನ್ ಬೆಳೆಗೆ ನಮ್ಮ ಊರು ಅತ್ಯಂತ ಸೂಕ್ತ. ಕ್ಲೈಮೇಟ್ ಏನಿದೆ, ನಮ್ಮ ವೆದರ್ ಏನಿದೆ ಅತ್ಯಂತ ಸೂಕ್ತ. ಇದು ಮಲೆನಾಡು, ಬಯಲುಸೀಮೆ, ಮಡಿಕೇರಿಯಲ್ಲಿ ಬೆಳೆದ್ರೂ ಈ ರುಚಿ ಬರೋದಿಲ್ಲ. ಯಾಕಂದ್ರೆ ಮಡಿಕೇರಿಯಲ್ಲಿ ತೋಟಗಾರಿಕಾ ಸಂಸ್ಥೆಯ ಅವ್ರದ್ದು ಸಂಶೋಧನೆ ಇದೆ, ಅವರೇ ಹೇಳ್ತಾರೆ ಇಲ್ಲಿ ಅಷ್ಟು ರುಚಿ ಬರೋದಿಲ್ಲ. ಹಾಗಿರುವಾಗ ಖಂಡಿತವಾಗಿ ಇದಕ್ಕೆ ಬೇಕಾದಷ್ಟು ಅವಕಾಶಗಳಿದೆ ಮುಂದೆಗೆ. ಬಾವಲಿಗಳ ಕಾಟ, ಮಂಗಲ ಕಾಟ, ಅದಕ್ಕೆ ಹೇಗೆ ರಕ್ಷಣೆ ಮಾಡ್ಬೋದು. ಮತ್ತೆ ಮುಖ್ಯವಾಗಿ ಅವರು ಹೇಳಿದಲ್ಲಿ ನಾವು ಕೂಡ ಅನುಭವಿಸಿದ್ದು, ಒಬ್ಬ ನರ್ಸರಿಯವನಾಗಿ ನಾನು ಕೂಡ ಅವರಿಂದ ತಿಳಿದು ಅನುಭವಿಸಿದ ಏನಂದ್ರೆ, ಇದರಲ್ಲಿ ತಳಿಗಳ ಸಿಲೆಕ್ಷನ್, ಗ್ರಾಫ್ಟಿಂಗ್ ಮಾಡುವಾಗ ಕೂಡ ಅಷ್ಟೇ, ಅವರು ಗ್ರಾಫ್ಟಿಂಗ್ ಗಿಡ ಅಂತ ಹೇಳಿದ್ರು. ಅವರ ತೋಟದಲ್ಲೇ ನಾವು ಗಿಡಗಳು ಕೊಟ್ಟದಲ್ಲಿ ಗ್ರಾಫ್ಟಿಂಗ್ ಅಲ್ಲಿ ಬೆರಕೆ ಬಂದಿರುವಂಥದ್ದು ನಾವು ಗಮನಿಸಿರುವಂಥದ್ದು ಅವರು ನಮಗೆ ಹೇಳಿದ್ದಾರೆ. ಸೊ ಈ ಸಂದರ್ಭದಲ್ಲಿ ಅದು ಕೂಡ ಬಹಳ ಒಂದು ವಿಶೇಷವಾಗಿ ಗಮನ ಕೊಡಬೇಕಾಗಿರುವಂಥ ವಿಷಯ ತಳಿಗಳು. ಆ ನಿರ್ದಿಷ್ಟ ತಳಿಗಳನ್ನೇ ಅಭಿವೃದ್ಧಿ ಮಾಡಿದ್ರೆ ಒಂದೇ ರೀತಿಯ ಹಣ್ಣು ಬರ್ತದೆ. ಒಂದೇ ರೀತಿಯ ಹಣ್ಣು ಬರೆದ್ರೆ ಮಾರ್ಕೆಟಲ್ಲಿ ನಮಗೆ ಒಳ್ಳೆ ಉಪಯೋಗ ಆಗುವ ಸಾಧ್ಯತೆ ಇದೆ. ಅದರಲ್ಲಿ ಬರುವಂಥ ರೋಗ ಬಾಧೆಗಳ ಬಗ್ಗೆ, ಸ್ಟೆಮ್ ಬೋರರ್ ಅನ್ನುವ ಒಂದು ಪ್ರಾಬ್ಲಮ್ ಏನಿದೆ ಅದರ ಬಗ್ಗೆ ತಿಳಿಸಿದ್ರು. ಫ್ರೂಟ್ ಫಾಲ್ ಅಂತ, ಅದು ಹಣ್ಣು ಬೀಳುವುದು ಖಂಡಿತವಾಗಿ ಹವಾಮಾನದಿಂದ, ಬಿಸಿ ಜಾಸ್ತಿಯಾಗಿ, ನೀರಾವರಿ ಕಮ್ಮಿಯಾಗಿ, ಮಳೆ ಕಮ್ಮಿಯಾಗಿ ಅಂಥ ಪರಿಸ್ಥಿತಿಯಲ್ಲಿ ಫ್ರೂಟ್ ಫಾಲ್ ಜಾಸ್ತಿ ಆಗುವಂಥದ್ದು ನಾವು ಕೂಡ ಗಮನಿಸಿದ್ದೇವೆ. ಮಾರುಕಟ್ಟೆಯ ಹೆದರಿಕೆ ಬೇಡ, ಆದರೆ ಜನರಿಗೆ ಇದರ ಪರಿಚಯ ಆಗುವ ಅವಶ್ಯಕತೆ ಇದೆ. ಯಾಕಂದ್ರೆ ಸ್ಥಳೀಯ ಜನರೇ ಇದನ್ನ ಆಸ್ವಾದಿಸಲು ಶುರು ಮಾಡಿದ್ರೆ ಖಂಡಿತವಾಗಿ ಮಾರುಕಟ್ಟೆ ಇಲ್ಲಿಂದಲೇ ಪ್ರಾರಂಭ ಆಗ್ತದೆ. ಅದರ ಕೊಯ್ಲಿನ ಬಗ್ಗೆ ಮಾಹಿತಿ ಕೊಟ್ಟರು, ಮತ್ತೆ ಒಂದು ಗಿಡದಿಂದ ಗಿಡಕ್ಕೆ ಎಷ್ಟು ದೂರ ಪ್ಲಾಂಟೇಶನ್ ಮಾಡ್ಬೋದು, ಹೇಗೆ ಸುಧಾರಣೆ ಮಾಡ್ಬೋದು, ಇದನ್ನೆಲ್ಲ ಮಾಹಿತಿ ಕೊಟ್ಟು ರಂಬುಟಾನ್ ಬೆಳೆಯ ಒಂದು ಫ್ಯೂಚರ್ ಅಥವಾ ಭವಿಷ್ಯ ಏನಿದೆ ಅದರ ಬಗ್ಗೆ ಎಲ್ಲ ಮಾಹಿತಿ ಕೊಟ್ಟ ನಮ್ಮ ವಿಶ್ವಣ್ಣನಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದೆ ಹೋಗ್ತಾ ಇದ್ದೇವೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.